ಯಾರಿದ್ರಿ ಮನ್ಯಾಗ?
ಅನ್ನಾರ, ಯಾರದರಿ?
ಯಾರ್ಯವ್ರು?
ನಾವ ಅಲ್ರಿ, ಗಣತಿ ಮಾಡಕ್ ಬಂದೀವಿ.
ಬರ್ರಿ ಅಣ್ಣಾರ, ಬರ್ರಿ. ದೊಡ್ಡವ್ರು ಯಾರು ಅದಾರ ಅನ್ರಿ ಮನ್ಯಾಗ? ಯಾರಿಲ್ಲ ಸರ್, ಎಲ್ಲರೂ ಊರಿಗೆ ಹೋಗ್ಯಾರ ಸರ. ಯಾಕೆ ಸರ, ಏನಾಗಬೇಕಾಗಿತ್ತು? ಜನಗಣತಿ ಮಾಡಕ್ ಬಂದಿದ್ದು ರೀ. ಹೌದಾ ಸರ್? ಬರ್ರಿ ಸರ್, ಬರ್ರಿ, ಕೂಡ್ ಬರ್ರಿ ಸರ್, ಕೂಡ್ ಬರ್ರಿ, ಕೂಡ್ ಸರ್, ಕೂಡ್. ನಿಮ್ದು ವೋಟರ್ ID, Aadhaar card ತೊಗೊಂಬರ್ರಿ. ಅವು ಯಾಕ್ರಿ ಸರ್? ಇದ್ರ ತಗೊಂಬರ್ರಿ, ಇಲ್ಲ ಅಂದ್ರೆ ನಡಿತೈತಿ. ಸರ್, ನನಗಂಕರ ಗೊತ್ತಿಲ್ಲ ಸರ್, ಅವ್ರು ಎಲ್ಲಿಟ್ರನ ಸ್ವಲ್ಪ ನೋಡ್ತೀನಿ ಸರ್, ತರ್ರಿ ಸರ್. ನನಗೂ ಗೊತ್ತಿಲ್ಲ ಅವರು. ಸರ್, ಇಲ್ಲ ಸಿಗಾವಲ್ತು, ಅಲ್ಲಿ ಒಳಗೆ ನೋಡ್ತೀನಿ ಸರ್. ನೋಡ್ರಿ, ನಾನು ಸ್ವಲ್ಪ ಫಾರ್ಮುಲಾ ತೆಗಿತೀನಿ ಅಂತ ನೋಡ್ರಿ ಸರ್. ಅವ್ರು ಎಲ್ಲಿಟ್ರೆ ನಾ ಸಿಗಾವಲ್ತು ಸರ್. ಫೋನ್ ಹಚ್ಚಿ ಕೇಳ್ತೀನಿ ಸರ್. ಸರ್, ಬ್ಯಾಡ ಬರ್ರಿ, ನಡಿತೈತಿ, ಅದೇನ್ ಬೇಕಾಗಿಲ್ಲ, ನಡೀತೈತಿ, ಬರ್ರಿ ಇಲ್ಲಿ. ಹೌದಾ ಸರ್? ಮನ್ಯಾಗ ದೊಡ್ಡವ್ರು ಯಾರಾದ್ರ ಕರೀರಿ ಸರ್. ನಾನು ಮೂರನೇದವ ಸರ್. ನಿಮ್ಮ ಅಪ್ಪರ ಹೆಸರು ಬೊಮ್ಮಟ್ಟಿ ಹೌದಲ್ರಿ? ಹಾ, ಹೌದು ಸರ್, ಹೌದು. ಈ ಮನ್ಯಾಗ ಎಷ್ಟು ಜನ ಇರ್ತೀರಿ ಸರ್? ನಾವು ಒಟ್ಟ 11 ಜನ ಸರ್. ನಾವು ಬೆಂಗಳೂರಿನಾಗ 7 ಜನ ಇರ್ತಾರ್ರಿ, ಇಲ್ಲಿ 4 ಜನ ಇರ್ತೀವಿ ಸರ್. ಈ ಮನ್ಯಾಗ ಈಗ 4 ಜನ ಅಷ್ಟೇ ಇರ್ತೀರಿ? ಹ್ಞೂ ಸರ್. 4 ಜನ ಯಾರ್ಯಾರು? ನಾನು ಸರ, ಮತ್ತ ನಮ್ಮ ಅಪ್ಪಾರು, ಅವ್ವಾರು, ಮತ್ತ ನನ್ನ ಹೆಂಡತಿ ರೀ. ಈಗ ಫಸ್ಟ್ ಇಂದ ಹೇಳ್ತೀನಿ. ಈಗ ಬೊಮ್ಮಟ್ಟಿ ಇವ್ರು ಯಾರು, ಏನಾಗ್ಬೇಕು ನಿನಗ? ಅವರು ನಮ್ಮ ತಂದೆಯವ್ರಿ. ಅವ್ರ ಉದ್ಯೋಗ ಏನ್ ಮಾಡ್ತಾರ ಸರ್? ಅವ್ರು ಏನು ಮಾಡೋದಿಲ್ರಿ. ಏನು ಮಾಡಂಗಿಲ್ಲ ಅಂತಂದ್ರ ಅವ್ರಿಗೆ ಈಗ ವಯಸ್ಸು ಎಷ್ಟಿರ್ಬೋದು ಸರ್? 35 ಆಗಿರ್ಬೇಕ್ರಿ. ನಿಂಗಲ್ಲೋ, ನಿಮ್ಮ ಅಪ್ಪರಿಗೆ. ಅವ್ರಿಗೆ ಸರ 60ರಿಂದ 62 ಆಗಿರ್ಬೇಕ್ರಿ. ವಯಸ್ಸಾಗ್ಯಾವು, ಮನ್ಯಾಗ ಇರ್ತಾರ ಅಂತ ಬರಿಲ್ಲ? ಹಾ ಸರ್. 60ರಿಂದ 62 ವಯಸ್ಸು ಆಗಿರಬಹುದು. ಸರ್, ಸ್ವಲ್ಪ ಚಾಯ್ ಏನ್ರ ತರ್ಲೇನ್ರಿ? ಏ ಬೇಡ ಬೇಡ, ಎಲ್ಲ ಮುಗಿಸ್ಕೊಂಡು ಬಂದಿನಿ. ಈಗ ನಿಮ್ಮವರ ಉದ್ಯೋಗ ಏನ್ ಮಾಡ್ತಾರೆ ಹೇಳ. ಏನಿಲ್ಲ ಸರ್, ಇಲ್ಲೇ ಮನ್ಯಾಗ ಇರ್ತಾರೆ ಸರ್. ಅಡಿಗೆ ಮಾಡೋದು ಮತ್ತು ಒಗ್ಯಾನ್ ಮಾಡೋದು ಅದಷ್ಟೇ ಸರ್. ಮನೆಯಲ್ಲೇ ಇರ್ತಾರೆ. ಹಾ, ನಿಮ್ಮ ಧರ್ಮ ಪತ್ನಿಯವರು ಉದ್ಯೋಗ ಏನ್ ಮಾಡ್ತಾರ ಸರ್? ಅವರು ಮನ್ಯಾಗ ಕೆಲಸ ಮಾಡ್ತಾರೆ. ಅದೇನೋ ವರ್ಕ್ ಫ್ರಮ್ ಹೋಮ್ ಅಂತ ನೋಡಿ ಸರ್ ಅದು. ಅವರಿಗೆ ಈಗ ತಿಂಗಳಿಗೆ ಎಷ್ಟ ಇನ್ಕಮ್ ಬರುತ್ತ? ಅದೇನ್ ನನಗೆ ಗೊತ್ತಿಲ್ಲ ಸರ್, 10,000 ಇರ್ಬೋದು ಸರ್. ವರ್ಷಕ್ಕೆ 2 ಲಕ್ಷ ರೂಪಾಯಿ ಅಂತ ಬರಿಲ್ಲ? ಅಷ್ಟ್ ಬ್ಯಾಡ ಸರ್, 40,000 ಅಂತ ಬರ್ರಿ. ವರ್ಷಕ್ಕೆ 40,000 ರೂಪಾಯಿಗಳು ಬರುತ್ತೆ ಸರ್. ಸ್ವಲ್ಪ ನಾಷ್ಟ ಏನ್ರ ಮಾಡ್ತೀರೇನ? ಏನ್ ಬೇಡ, ಇನ್ನು ಮನಿ ಬಹಳ ಅದಾವ, ಯಾಕ ಬೇರೆ ಕಡೆ ಹೋಗ್ಬೇಕಿನ್ನ ನಾವು. ಅಲ್ಲ, ಪ್ರಶಾಂತ್ ಅಂದ್ರ ಯಾರ? ನೀನ? ಹಾ ಸರ್, ಹೌದು, ನಾನು ಸರ್. ನೀವೇನ್ ಮಾಡ್ತೀರಿ ಸರ್? ನಾನು ಬಂಗಾರ ಅಂಗಡಿಗೆ ಹೋಗ್ತೀನಿ ಸರ್.
ಜ್ಯುವೆಲರಿ ಶಾಪ್ ಅಂತ ಬರ್ದು ಬಿಡ್ರಿ ಸರ್. ನಿಮಗೆ ಎಷ್ಟಿದೆ ಪೇಮೆಂಟ್? 8,000 ಐತಿ ಸರ್. ವರ್ಷಕ್ಕೆ 80,000 ರೂಪಾಯಿ ಅಂತ ಬರಿಲ್ಲ? ಹ್ಞೂ ಸರ್. ಬೆಂಗಳೂರಿನಲ್ಲಿ ನಿಮ್ಮ ಅಕ್ಕ ಆಗಿರ್ಬೋದು, ನಿಮ್ಮ ತಂಗಿಯರಾಗಿರ್ಬೋದು, ಅಣ್ಣ ಅತ್ತಿಗೆಯವರು ಅವ್ರು ಏನ್ ಮಾಡ್ತಾರ ಅಲ್ಲಿ ಕೆಲಸ? ಸರ್, ಅದೇನೋ ನನಗೆ ಗೊತ್ತಿಲ್ಲ ಸರ. ಅವರು ಫ್ಯಾಕ್ಟ್ರಿಗೆ, ಅರಿವಿ ಅಂಗಡಿಗೆ ಏನ್ರ ಹೋಗ್ತಿರ್ಬೇಕು ಸರ್. ಕೂಲಿ ಕೆಲಸ ಅಂತ ಬರೀತಿ ನೋಡು. ಹಾ ಸರ್, ಬರೀರಿ. ಕೂಲಿ ಕೆಲಸ ಬೆಂಗಳೂರಿನಲ್ಲಿ ಮಾಡ್ತಾರೆ. ಅಲ್ಲಿ ಮನಿ ಯಾವ್ದಿದೆ? ಬಾಡಿಗೆ ಮನಿ ಐತೆ ಏನ ಸ್ವಂತ ಮನಿ ಐತೆ? ಸರ, ಅದೆಲ್ಲ ಬರೆಯಬೇಕನ್ ಸರ್? ಅದ ಇದ್ರಾಗೆಲ್ಲ ಐತಿ. ಯಾವ ಮನಿ ಐತಿ, ಜಂತಿ ಮನಿ ಐತಿ, ತಗಡಿನ ಮನಿ ಐತಿ, ಗ್ವಾಡೆ ಯಾವ್ದು ಐತಿ, ಎಷ್ಟ್ ಕೆಜಿ ಬಂಗಾರ ಐತಿ, ಎಷ್ಟ್ ಕೆಜಿ ಬೆಳ್ಳಿ ಐತಿ, ತಗಡು ಕೆಬ್ಬಣ ಎಲ್ಲಾ ಐತಿ ಇದ್ರೊಳಗ. ನಾವೆಲ್ಲ ಅದನ್ನೆಲ್ಲ ಕೇಳಕ್ ಹೋಗಲ್ಲ. ಸುಮ್ಮ ಇದ್ರಾಗ ಏನಪ್ಪಾ ಅಂತಂತಂದ್ರ ಎಲ್ಲೆಲ್ಲಿ ಉದ್ಯೋಗ ಮಾಡ್ತಾರ, ಎಲ್ಲೆಲ್ಲಿ ಸಾಲ ತಗೊಂಡ್ರ, ಎಲ್ಲೆಲ್ಲಿ ಏನೇನಾಗೈತಿ ಏನಿಲ್ಲ ಅಂತ ಎಲ್ಲ ಅಂತೇಳಿ ಬರಿಬೇಕಾಗತ್ತ. ಅದಕ್ಕ ಅಂತ ಜಾತಿ ಗಣತಿ ಅನ್ನೋದು. ಸರ, ಇಷ್ಟೆಲ್ಲ ಪ್ರಶ್ನೆ ಕೇಳಾಕತ್ರಿ ಮತ್ತು ಒಂದ್ ಮನಿ ಹೋದ್ರಪ್ಪ ಅಂತಂದ್ರ ನೀವು 1.5-2 ತಾಸ ಹಾಕಿರ್ಬೇಕು ಸರ್. ಯಾವ ಒಂದ್ ತಾಸ 2 ತಾಸ ರೀ, ಒಂದೊಂದ್ ಮನಿ ಹೋದಿವಪ್ಪ ಅಂತಂದ್ರ ಅರ್ಧ ದಿನ ಹೋಗ್ಬಿಡ್ತೈತಿ. ಯಪ್ಪ, ಏನ್ ಮಾಡೋದ್ರಿ, ನಮ್ ಕೆಲಸನ ಹಂಗೈತಿ, ಮತ್ತೆಲ್ಲ ಮಾಡಬೇಕಲ್ರಿ. ಸರ, ಸ್ವಲ್ಪ ಜ್ಯೂಸ್ ಗೀಸ್ ಏನ್ರ ಕುಡಿತೀರ ಮತ್ತ? ಏನು ಬೇಡ. ಈಗ ಮನಿ ಯಾವ್ದೈತಿ ಈಗ ಹೇಳ. ಸರ, ಜಂತಿ ಮನಿ ಇದೆ ಸರ. ಜಂತಿ ಮನಿ ಇದೆ. ಹಾ, ಮನಿ ಏನ್ರ ಸೋರತ?